ಸ್ನೇಹಿತರೆ, ಟೆರಾಕೋಟ ಟೊಳ್ಳಿಟ್ಟಿಗೆಯಿಂದ ನಿರ್ಮಿಸಿದ ತಮ್ಮ ಮನೆಯ ಗೋಡೆಗಳನ್ನು ಮಳೆಯಿಂದ ರಕ್ಷಿಸಿಕೊಳ್ಳಲು ಹಂಪಾಪುರ ಸಮೀಪದ ಕೃಷಿಕರಾದ Sebastian ಮಾಡಿದ ಉಪಾಯವನ್ನು ನೋಡಿ. ಉತ್ತಮ ಗುಣಮಟ್ಟದ ಮಣ್ಣಿನ ಇಟ್ಟಿಗೆಗಳು ಮಳೆಗೆ ಜಗ್ಗುವುದಿಲ್ಲವಾದರೂ ಮುಂಜಾಗ್ರತಾ ಕ್ರಮವಾಗಿ ಅವರು ಗೋಡೆಗಳಿಗೆ ಹೆಂಚಿನ ಕವಚವನ್ನು ಈ ರೀತಿ ತೊಡಿಸಿ ಭವಿಷ್ಯದಲ್ಲಿ ಕಾಡಬಹುದಾದ ಸಮಸ್ಯೆಯೊಂದಕ್ಕೆ ಸುಲಭ ಹಾಗೂ ಜಾಣ್ಮೆಯ ಪರಿಹಾರವನ್ನು ಕಂಡುಕೊಂಡಿದ್ದಾರೆ.
ಈ ಥರ ಕನ್ಸ್ಟ್ರಕ್ಷನ್ಗೆ ಗೋಡೆ ಮೇಲೆ ಡೈರೆಕ್ಟ್ ಆಗಿ ನೀರು ಬೀಳಬಾರ್ದು. ನೀರು ಬಿದ್ದರೆ ಸ್ವೀಪೇಜ್ ಆಗುತ್ತದೆ. ನಾವು ಪ್ಲಾಸ್ಟರಿಂಗ್ ಇಲ್ವಲ್ಲ, ಅದಕ್ಕೆ ಇಲ್ಲಿ ಒಳಗಡೆ ಒಂದು ಅಂಚು, ಹೊರಗಡೆ ಎರಡು ಅಂಚು ಹಾಕಿರೋದು.
ಓ, ಸೊ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಈ ಒಂದು ಏನೋ ಐಡಿಯಾ ನೀವು.
ಹೌದು, ನಮ್ಮ ಗೋಡೆ ಮೇಲೆ ನೀರು ಬಿದ್ದೇನೂ ಇಲ್ಲ.
ರೈಟ್. ಸೊ ಇದನ್ನು ಹಂಚು ಕೂರಿಸ್ಲಿಕ್ಕೆ ನೀವು ಟ್ರೆಸ್ ವರ್ಕ್ ಏನಾರು ಮಾಡಿದ್ರಾ?
ಗೋಡೆ ಇದೆ ಇದೆ ಇದೆ, ಎಲ್ಲ ಕಬ್ಬಿಣದ.
ಕಬ್ಬಿಣದ ಟ್ರೆಸ್ ವರ್ಕ್ ಮಾಡಿದ್ದೀರಿ.
ಹೌದು ಹೌದು ಹೌದು.
ಓಕೆ, ಆಲ್ ರೈಟ್.
ಇದೊಂದು ಸ್ವಲ್ಪ ಎಕ್ಸ್ಟ್ರಾ ವರ್ಕ್ ಬರ್ತದೆ. ಸಾಧಾರಣ ಮನೆ ಕಟ್ಟೋದಕ್ಕೆ ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಬರ್ತದೆ.
ಹ್ಮ್ ಹ್ಮ್
ಅದೇ ಗೋಡೆದು ಹೆಲ್ತ್ಗೆ ಹಾಕಿರೋದು.
ಹ್ಮ್ ಪ್ಲಸ್ ಇದೊಂದು ಥರದ ಬ್ಯೂಟಿ ಕೂಡ ಆ್ಯಡ್ ಆಗಿದೆ. ಹೊರಗಿಂದ ನೋಡುವಾಗ ಇದು ಹೆಂಚಿನ ಮನೆ ಥರ ತೋರ್ತದೆ.
ಹಂಚಿನ ಮನೆ ಕಾಣುತ್ತೆ, ಬರೋರೆಲ್ಲ ಹಂಗೆ ಹೇಳೋದು.
ಆಹಾ, ಓಕೆ.
ಇದು ಅಲ್ಲಿಂದ ನೋಡುವಾಗೆಲ್ಲ ಹಂಚು ಕಾಣುತ್ತಲ್ವಾ, ಇಲ್ಲಿ ಅಲ್ಲಿಂದ ನೋಡುವಾಗ ಅಲ್ಲಿ ಕಾಣುತ್ತೆ, ಇಲ್ಲಿ ಕಾಣುತ್ತಲ್ವಾ.
ಹಾ, ಹೌದು,
ಅದರ ಮೇಲ್ಗಡೆ ಈ ಥರ ಸ್ವಲ್ಪ RCC ಯಾರಿಗೂ ಗೊತ್ತಾಗಲ್ಲ, ಮೇಲೆ ಬಂದವ್ರನ್ನ ಮಾತ್ರ ಗೊತ್ತಾಗೋದು.
ಕರೆಕ್ಟ್, ರೈಟ್. ವೀಕ್ಷಕರೇ, ಇಲ್ಲಿ ನೋಡ್ಬೋದು ಎರಡೇ ಲೈನ್ ಹಂಚಿರೋದು ಇಲ್ಲಿ, ಮತ್ತೆ ಹಾಗೇನೆ ಒಳಗಡೆ ಒಂದು ಲೈನ್ ಹೆಂಚಿದೆ.
ಹೌದು, ಒಳಗಡೆ ಒಂದು ಲೈನು.
ಸೊ ಪಕ್ಕ ನೋಡುವಾಗ ಇದು ಹೆಂಚಿನ ಮನೆ ಥರ ತೋರ್ತದೆ, ಆದರೆ ಇದರ ಹಿಂದಿರುವ ಐಡಿಯಾ ಏನಂತ ಹೇಳಿದ್ರೆ ಗೋಡೆ ಮೇಲೆ ನೀರು ಬೀಳಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಹೆಂಚನ್ನು ಕೊಟ್ಟಿದ್ದಾರೆ.
ಹೌದು, ಗೋಡೆ ಮೇಲೆ ನೀರು ಬೀಳಬಾರ್ದು ಅದಕ್ಕೆ. ಹೌದು
ಸೊ ಅದಕ್ಕೆ ಟ್ರಸ್ ವರ್ಕನ್ನು ಕಬ್ಬಿಣದ ಏನು ಸ್ಕ್ವೇರ್ ಪೈಪ್ಸನ್ನು ಯೂಸ್ ಮಾಡಿ ಕೊಟ್ಟಿದ್ದಾರೆ.
ಹೌದು, ಹಾಂ ಹೌದು.
So quite interesting sir.